ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವಿಂದು ಈ ವಿಡಿಯೋದಲ್ಲಿ ಶ್ರಾವಣ ಶನಿವಾರ ಸಂಜೆ ಹೀಗೆ ಮಾಡಿದರೆ ಅದೃಷ್ಟ ಬದಲಾಗುವುದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹನುಮಂತನನ್ನು ಶಿವನ ಅವತಾರವೆಂದು ಪರಿಗಣಿಸಲಾಗಿದೆ. ಶ್ರಾವಣ ತಿಂಗಳು ಶಿವನ ಆರಾಧನೆಯ ತಿಂಗಳು ಮತ್ತು ಹನುಮಂತನಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ಮಾಡಬಹುದು. ಶಿವಪುರಾಣದ ಪ್ರಕಾರ ಶಿವನನ್ನು ಮತ್ತು ಆತನ ಅವತಾರಗಳನ್ನು ಪೂಜಿಸುವುದರಿಂದ ಕೆಲಸದಲ್ಲಿನ ಅಡೆತಡೆಗಳು ದೂರವಾಗುತ್ತವೆ ಮತ್ತು ಅದೃಷ್ಟವು ಜೊತೆಯಾಗಲು ಆರಂಭವಾಗುತ್ತದೆ. ಹನುಮಂತನ ಯಾವ ಪರಿಹಾರಗಳನ್ನು ಶ್ರಾವಣ ತಿಂಗಳ ಪ್ರತಿ ಶನಿವಾರ ಮಾಡಬೇಕು? ಮೊದಲನೆಯದು, ಪರೀಕ್ಷೆಯಲ್ಲಿನ ಯಶಸ್ಸಿಗಾಗಿ. ಸಂತೋಷ ಮತ್ತು ಸಮೃದ್ಧಿಗಾಗಿ ಸಾಸಿವೆ ಎಣ್ಣೆಯ ಮಣ್ಣಿನ ದೀಪವನ್ನು ಹಚ್ಚಿ ಮತ್ತು ರಾತ್ರಿ ಮಲಗುವ ಮುನ್ನ ಮನೆಯ ದೇವರ ಕೋಣೆಯಲ್ಲಿ ಹನುಮಂತನನ್ನು ಧ್ಯಾನಿಸುವಾಗ ಹನುಮಾನ್ ಚಾಲೀಸವನ್ನು ಪಠಿಸಿ. ಹನುಮಂತನ ಮುಂದೆ ಮಲ್ಲಿಗೆ ಎಣ್ಣೆ ದೀಪವನ್ನು ಹಚ್ಚಿ ಸಿಂಧೂರ ಮತ್ತು ಕೆಂಪು ಬಟ್ಟೆಯನ್ನು ಅರ್ಪಿಸಿ. ಈ ಪರಿಹಾರವು ಪರೀಕ್ಷೆಗಳಲ್ಲಿ ಯಶಸ್ಸನ್ನು ನೀಡುತ್ತದೆ. ಎರಡನೆಯದು, ಅಡೆತಡೆಗಳು ದೂರಾಗುವುದು. ಶನಿವಾರ ಸಂಜೆ ಪೂಜೆಯನ್ನು ಮಾಡುವ ಮೊದಲು ತೆಂಗಿನಕಾಯಿ ಮೇಲೆ ಸಿಂಧೂರ, ಮೌಲಿ, ಅನ್ನವನ್ನು ಅರ್ಪಿಸಿ ಮತ್ತು ಪೂಜೆಯನ್ನು ಮಾಡಿ. ಪೂಜೆಯ ನಂತರ ಈ ತೆಂಗಿನಕಾಯಿಯನ್ನು ಹನುಮಂತನಿಗೆ ಅರ್ಪಿಸಿ. ಈ ಪರಿಹಾರದಿಂದ ನಿಮ್ಮ ಕೆಲಸದಲ್ಲಿ ಬರುವ ಎಲ್ಲ ರೀತಿಯ ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತದೆ. ಮೂರನೆಯದು, ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿ. ಶನಿವಾರ ಸಂಜೆ ಅರಳಿ ಮರದ ಅಡಿಯಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಿ. ದೀಪ ಹಚ್ಚಿದ ನಂತರ ಓ ರಾಮದೂತಾಯ ನಮಃ ಮಂತ್ರವನ್ನು ಪಠಿಸಿ. ಈ ಕ್ರಮಗಳು ನಿಮ್ಮನ್ನು ಎಲ್ಲ ತೊಂದರೆಗಳಿಂದ ರಕ್ಷಿಸಬಹುದು. ಪೂಜೆ ಮಾಡಿದ ನಂತರ ನೀವು ಮನೆಗೆ ಹೋಗಲು ಪ್ರಾರಂಭಿಸಿದಾಗ ನೀವು ದೀಪ ಹಚ್ಚಿದ ಅರಳಿ ಮರವನ್ನು ಹಿಂದಿರುಗಿ ನೋಡಬೇಡಿ. ನಾಲ್ಕನೆಯದು, ಈ ದಾನದಿಂದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಹನುಮಂತನ ದೇವಸ್ಥಾನದಲ್ಲಿ ಧ್ವಜವನ್ನು ದಾನ ಮಾಡುವುದರಿಂದ ನಿಮ್ಮ ಎಲ್ಲ ಆಸೆಗಳು ಬಹುಬೇಗ ಈಡೇರುತ್ತದೆ ಮತ್ತು ನಿಮ್ಮ ಜೀವನದ ಎಲ್ಲ ರೀತಿಯ ಅಡೆತಡೆಗಳನ್ನು ತೆಗೆದುಹಾಕಬಹುದು. ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗುವ ಮೊದಲು 11 ಅರಳಿ ಎಲೆಗಳನ್ನು ತೆಗೆದುಕೊಂಡು ಶುದ್ಧ ನೀರಿನಿಂದ ತೊಳೆಯಿರಿ. ಈ ಎಲೆಗಳ ಮೇಲೆ ಶ್ರೀರಾಮನ ಹೆಸರನ್ನು ಶ್ರೀಗಂಧದಿಂದ ಅಥವಾ ಕುಂಕುಮದಿಂದ ಬರೆಯಿರಿ. ಈ ಎಲೆಗಳನ್ನು ತೆಗೆದುಕೊಂಡು ಹನುಮಂತನ ದೇವಸ್ಥಾನಕ್ಕೆ ಅರ್ಪಿಸಿ. ಈ ಪರಿಹಾರವು ನಿಮಗೆ ದುಃಖಗಳಿಂದ ಮುಕ್ತಿಯನ್ನು ನೀಡುತ್ತದೆ.
ಐದನೆಯದು, ಹನುಮಂತನ ಈ ಫೋಟೋವನ್ನು ಮನೆಯಲ್ಲಿಡಿ. ಹನುಮಂತನ ಫೋಟೋವನ್ನು ಮನೆಯಲ್ಲಿರುವ ಪವಿತ್ರ ಸ್ಥಳದಲ್ಲಿ ಇಡಬೇಕು. ಹನುಮಂತನ ಮುಖವು ದಕ್ಷಿಣದ ಕಡೆಗೆ ಕಾಣುವ ರೀತಿಯಲ್ಲಿ ಇರಿಸಿ. ಈ ವಿಧಾನದಿಂದ ನೀವು ಶತ್ರುಗಳಿಂದ ಜಯವನ್ನು ಪಡೆಯುವಿರಿ. ಹನುಮಂತನಿಗೆ ಕಮಲ, ಗುಲಾಬಿ, ಚೆಂಡು ಹೂ ಅಥವಾ ಸೂರ್ಯಕಾಂತಿ ಮುಂತಾದ ಕೆಂಪು ಅಥವಾ ಹಳದಿ ಹೂವುಗಳನ್ನು ಅರ್ಪಿಸುವುದರಿಂದ ನೀವು ಎಲ್ಲ ರೀತಿಯ ಸಂತೋಷವನ್ನು ಅನುಭವಿಸುತ್ತೀರಿ. ಸ್ನೇಹಿತರೆ, ನಿಮಗೆಲ್ಲ ಈ ಮಾಹಿತಿ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.